Hello friends, welcome to my channel. ನಾನಿವತ್ತು ಗಣಪತಿಗೆ ಪ್ರಿಯವಾಗಿರುವಂತಹ ಮೋದಕವನ್ನು, ಅದು ಕೂಡ ಗೋಧಿ ಹಿಟ್ಟಿನಿಂದ ಹೇಗೆ ನಾವು ಮೋದಕವನ್ನು ಮಾಡ್ಬೋದು ಅಂತ ನಿಮಗೆ ತೋರಿಸ್ತಿದ್ದೀನಿ. ಮೊದಲಿಗೆ ನೀವು ಚಪಾತಿ ಹಿಟ್ಟಿಗೆ ಯಾವ ರೀತಿ ಚಪಾತಿಯನ್ನು ಮಾಡಲಿಕ್ಕೆ ಹಿಟ್ಟನ್ನು ಕಲಿಸ್ಕೊತೀರೋ, ಚಪಾತಿ ಹಿಟ್ಟು, ಸ್ವಲ್ಪ ಎಣ್ಣೆ, ಉಪ್ಪು ಮತ್ತು ನೀರನ್ನು ಹಾಕಿ ಈ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡು ನಾನು ಅದನ್ನು ಸ್ವಲ್ಪ ಹಾಫ್ ಆ್ಯನ್ ಅವರ್ ಅದನ್ನು ಇಟ್ಟಿದ್ದೀನಿ. ಇವಾಗ ಅದಕ್ಕೆ ಏನು ಹೂರಣ ತಯಾರಿಸ್ಕೊತಿದ್ದೀವಲ್ಲ ಅದು ನೋಡಿ, ಮೊದಲಿಗೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದು ಬಿಸಿ ಆದಮೇಲೆ ಈ ರೀತಿ ಬೆಲ್ಲ ಹಾಕ್ಕೊಂಡು ನೋಡಿ, ಬೆಲ್ಲ ಈ ರೀತಿಯಾಗಿ ಸ್ವಲ್ಪ ಚೆನ್ನಾಗಿ ಇದು ಮೆಲ್ಟ್ ಆದಮೇಲೆ ನೋಡಿ ಈ ರೀತಿ ಸ್ವಲ್ಪ ಆದಮೇಲೆ ಇದಕ್ಕೆ ನಾನು ಹಸಿ ಕೊಬ್ಬರಿಯನ್ನು, ಹಸಿ ಕೊಬ್ಬರಿ ತುರಿದಿರುವಂಥ ಕೊಬ್ಬರಿ ಅಥವಾ ನೀವು ಬೇಕಾದ್ರೆ ಒಣ ಕೊಬ್ಬರಿನೂ ಕೂಡ ಹಾಕ್ಕೋಬೋದು. ಹಸಿ ಕೊಬ್ಬರಿ ಹಾಕಿದರೆ ಹೆಚ್ಚು ದಿನ ನಿಮಗೆ ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ. ಜಸ್ಟ್ ಸ್ವಲ್ಪ ನಿಮ್ಗೆ ಜಾಸ್ತಿ ದಿನ ಸ್ಟೋರ್ ಮಾಡಬೇಕಂದ್ರೆ ಒಣ ಕೊಬ್ಬರಿ ನೀವು ಹಾಕ್ಕೋಬೋದು ಫ್ರೆಂಡ್ಸ್. ಈ ರೀತಿಯಾಗಿ ಬೆಲ್ಲದ ಜೊತೆ ಕೊಬ್ಬರಿಯನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ಇದು ಯಾವ ರೀತಿ ಸೆಟ್ ಆಗ್ತಾಯಿದೆ ಅಂತ. ಇವಾಗ ಇದಕ್ಕೆ ಸ್ವಲ್ಪ ಹುರಿದ ಎಳ್ಳನ್ನು ನೀವು ಹಾಕ್ಬೋದು, ಸ್ವಲ್ಪ ರುಚಿ ಹೆಚ್ಚಾಗಲಿ ಅಂತ ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಏನು ಒಣ ಶುಂಠಿ ಇರುತ್ತಲ್ಲ, ಅದು ಸ್ವಲ್ಪ ಚೆನ್ನಾಗಿ ಫ್ರೆಗ್ರೆನ್ಸ್ ಬರುತ್ತೆ ಅಂಥೇಳಿ ಅದನ್ನು ಕೂಡ ಸ್ವಲ್ಪ ಅದನ್ನು ತುರಿದು ಹಾಕ್ಕೊಂಡಿದ್ದೀನಿ ಈ ರೀತಿಯಾಗಿ ಸ್ವಲ್ಪ ನೋಡಿ ಒಣ ಶುಂಠಿ ಮತ್ತು ಒಂದು ಎರಡು ಏಲಕ್ಕಿ ಏನಿದೆಯಲ್ಲ ಅದನ್ನು ಕೂಡ ಪುಡಿ ಮಾಡಿಕೊಂಡು ಅದು ಕೂಡ ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಅದರ ರುಚಿ ಏನು ಹೂರಣದ ರುಚಿ ಸ್ವಲ್ಪ ಹೆಚ್ಚಾಗುತ್ತೆ ಅಂಥೇಳಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನೋಡಿ ಲಾಸ್ಟಿಗೆ ಈ ರೀತಿ ಒಂದು ಹೂರಣ ತಯಾರು ಮಾಡ್ಕೊಂಡಿದ್ದೀನಿ. ಇವಾಗ ಏನು ಚಪಾತಿ ಹಿಟ್ಟಿಂದಿತ್ತಲ್ಲ ಅದನ್ನು ಈ ರೀತಿಯಾಗಿ ಗುಳ್ಳೆ ರೀತಿ ಮಾಡಿಕೊಂಡು ಲಟ್ಟಿಸ್ಕೊಂಡು ಅದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಹೂರಣ ಈ ರೀತಿ ಹಾಕ್ಕೊಂಡು ಮೋದಕದ ಶೇಪ್ ಯಾವ ರೀತಿ ಬೇಕೋ ಆ ಶೇಪ್ ನೀವು ನೋಡಿ, ಮೋದಕದ ಶೇಪ್ ನಿಮಗೆ ಗೊತ್ತಿದೆ ಹೆಂಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ನಾನು. ಈ ರೀತಿ ಅದಕ್ಕೆ ಶೇಪ್ ಮಾಡಿಕೊಂಡು ನೀವು, ಇಲ್ಲಾಂದರೆ ಅದು ಮೋದಕ ಮಾಡುವಂಥ ಮೋಲ್ಡ್ ಸಿಗುತ್ತೆ, ಆ ಮೋಲ್ಡಿಂದ ಕೂಡ ನೀವು ಅದರಲ್ಲೂ ಕೂಡ ಮಾಡ್ಕೋಬೋದು. ಅದು ಇನ್ನೂ ಚೆನ್ನಾಗಿ ಹೆಚ್ಚು ಚೆನ್ನಾಗಿ ಶೇಪ್ ಬರುತ್ತೆ ನೋಡಿ. ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಇವಾಗ ಮೋದಕ ರೆಡಿಯಾಗಿದೆ. ಇವಾಗ ಅದನ್ನು ನಾನು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಮೊದಲಿಗೆ ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದು ಮೋದಕ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಈ ಎಣ್ಣೆಯಲ್ಲಿ ಚೆನ್ನಾಗಿ ಕೆಂಪು ಬಣ್ಣ ಬರೋವರೆಗೂ ಅದನ್ನು ಚೆನ್ನಾಗಿ ಹುರ್ಕೊಂಡ್ರೆ ಗಣಪತಿಗೆ ಪ್ರಿಯವಾಗಿರುವಂಥ ಒಂದು ಮೋದಕ ನೀವು ಗಣಪತಿ ಹಬ್ಬಕ್ಕೆ ಅಥವಾ ಸಂಕಷ್ಟಿ ಏನಿರುತ್ತಲ್ಲ ಆ ಟೈಮಲ್ಲಿ ನೀವು ಮಾಡಿಕೊಂಡು ದೇವರಿಗೆ ಇದನ್ನು ನೈವೇದ್ಯ ಮಾಡಿ ನೀವು ಚೆನ್ನಾಗಿ ಸವಿಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಿದ್ದೀನಿ friends. Thank you for watching my video friends.